ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜನೋಳಿ. ಇವತ್ತು ನಮ್ಮ ಜೊತೆ ಸಾರಿಗೆ ಸಚಿವರಾದಂಥ ರಾಮಲಿಂಗಾ ರೆಡ್ಡಿ ಅವರು ಇದ್ದಾರೆ. ಯಾಕಂದರೆ ಸಾರಿಗೆ ಮುಷ್ಕರದ ಸಭೆ ಏನು ಮುಷ್ಕರ ಸಾರಿಗೆ ಮುಖ್ಯಮಂತ್ರಿ ನೇತೃತ್ವದಲ್ಲಿ ನಡೆದಂಥ ಸಭೆ ವಿಫಲ ಆಗಿರುವಂಥದ್ದು, ಮುಷ್ಕರಕ್ಕೆ ತೀರ್ಮಾನ ಮಾಡಿರುವಂಥದ್ದು ಜಂಟಿ ಕ್ರಿಯಾ ಸಮಿತಿ, ಈ ಬಗ್ಗೆ ಮಾತಾಡ್ತಾರೆ. ಸರ್, ಈಗ ರಾಮಲಿಂಗಾ ರೆಡ್ಡಿ ಅವರೇ, ಈಗ ಮುಷ್ಕರಕ್ಕೆ ಕರೆ ಕೊಟ್ಟಿರುವಂಥದ್ದು, ಮುಷ್ಕರ ನಿರ್ಧಾರ ಆಗಿರುವಂಥದ್ದು, ಸಿ ಎಂ ಸಭೆ ವಿಫಲ ಆಯ್ತಾ?
ಈಗ ವಿಫಲ ಅಂತೇನಿಲ್ಲ, ಅವ್ರಿಗೆ ಅರ್ಧ ಸಮಾಧಾನ ಸಮಾಧಾನ ಇದೆ, ಇನ್ನು ಅರ್ಧ ಸಮಾಧಾನ ಆಗಿಲ್ಲ.
ಓಕೆ,
ಹನ್ನೆರಡು ತಿಂಗಳದು ಕೊಡೋ ಹದಿನಾಲ್ಕು ತಿಂಗಳದು ಶ್ರೀನಿವಾಸ ಮೂರ್ತಿಯವರ ರಿಪೋರ್ಟ್ ಪ್ರಕಾರ ಕೊಡ್ತೀವಿ ಅಂತ ಚೀಫ್ ಮಿನಿಸ್ಟರ್ ಒಪ್ಕೊಂಡ್ರು. ಹಿಂದೆ ಬಿ ಜೆ ಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ವೇತನ ಪರಿಷ್ಕರಣೆ ಒಂದು ನಾಲ್ಕು ಇಪ್ಪತ್ತ ಮೂರರಿಂದ ಅಂತ ಗೆಜೆಟ್ ಆಗಿತ್ತು. ಸರ್ಕಾರ ಬಿ ಜೆ ಪಿ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಸರ್ಕಾರ ಸರ್ಕಾರನೇ. ಒಂದು ಮೂರು ಇಪ್ಪತ್ತ್ಮೂರಿಂದ ಅಂತ ನಮ್ಮ ಸರ್ಕಾರದ ನಿಲುವು. ಅವರು ಇಲ್ಲ, ಹಿಂದಿನ ಸರ್ಕಾರ ಮಾಡಿದಂಥ ಆ ಒಂದು ಗೆಜೆಟ್ ಏನಿದೆ ಅದು ಸರಿ ಇಲ್ಲ, ಒಂದು ಮೂರು ಇಪ್ಪತ್ತ್ಮೂರಿಂದ ಮಾಡಿದ್ದು ಸರಿ ಇಲ್ಲ ಅಂತ ಅವ್ರದ್ದು. ಅವರು ಒಂದು ಒಂದು ಇಪ್ಪತ್ತರಿಂದನೇ ಕೊಡಬೇಕು ಅಂತ ಅವರು ವಾದ. ಮತ್ತು ಈಗ ನಮ್ಮ ಶ್ರೀನಿವಾಸ ಮೂರ್ತಿಯವರು ಏಕಸಮಿತಿ ಸದಸ್ಯರಾಗಿದ್ದರು. ಏಕಸಮಿತಿಯ ಒಂದು ಒನ್ ಮ್ಯಾನ್ ಕಮಿಟಿ ಒಂದಾಗಿತ್ತು. ಆ ಕಮಿಟಿ ರಿಪೋರ್ಟ್ ಪ್ರಕಾರ ಒಂದು ಒಂದು ಇಪ್ಪತ್ತೆರಡರಿಂದ ಹದಿನಾಲ್ಕು ತಿಂಗಳು ಕೊಡಿ ಅಂತ ಅವ್ರು ಹೇಳಿದರು. ಏಳ್ನೂರ ಹದಿನೆಂಟು ಕೋಟಿ ಆಗುತ್ತೆ, ಅದನ್ನು ಮುಖ್ಯಮಂತ್ರಿಗಳು ಕೊಡ್ತೀನಿ ಅಂತ ಒಪ್ಕೊಂಡ್ರು. ಆಮೇಲೆ ಸೆಷನ್ ಆದಮೇಲೆ ಇನ್ನೊಂದ್ಸಲ ಕೂತ್ಕೊಳ್ಳೋಣ, ಚರ್ಚೆ ಮಾಡೋಣ ಅಂತ ಸಿ ಎಮ್ ಒ ಹೇಳಿದ್ರು. ನೀವು ನಿಮ್ಮದಕ್ಕೆ ಸ್ಟಿಕಾನ್ ಆಗಬೇಡಿ, ನಾವು ನಮ್ಮದಕ್ಕೆ ಸ್ಟಿಕಾನ್ ಆಗಲ್ಲ, ನಾವು ಒಂದು ಹೆಜ್ಜೆ ಮುಂದೆ ಇಟ್ಟಿದ್ದೀವಿ, ನೀವು ಒಂದೇ ಮುಂದೆ ಹೆಜ್ಜೆ ಮುಂದೆ ಇಡಬೇಕು ಅಂತ ಹೇಳಿದರು. ಆದರೂ ಕೂಡ ಅವರು ಹೊರಗೆ ಹೋಗಿ ಇಲ್ಲ ನಾವು ಸ್ಟ್ರೈಕ್ ಮಾಡ್ತೀವಿ ಅಂತ ಮಾಧ್ಯಮಗಳ ಜೊತೆ ಹೇಳಿದರು ಅಂತ ತಿಳಿದು ಬಂತು. ಆಮೇಲೆ ಅಷ್ಟರಲ್ಲಿ ಯಾರೋ ಹೈಕೋರ್ಟ್ಗೆ ಪಿ ಎಲ್ ಹಾಕಿದರು. ನಾಳಿದ್ದಕ್ಕೆ ಕೋರ್ಟ್ ಮುಂದೆ ಇದು ಕೇಸು ಬರುತ್ತೆ, ನೋಡೋಣ ಕೋರ್ಟ್ ಏನು ತೀರ್ಮಾನ ಕೊಡ್ತಾರೆ ಅದಕ್ಕೆ ಸರ್ಕಾರನೂ ಬದ್ಧವಾಗಿದೆ.
ಇದಕ್ಕೆ ಮೀರಿ ಏನಾದರೂ ಕೂಡ ಸಾರಿಗೆ ನಾವು ಅಂದರೆ ಈ ಮುಷ್ಕರ ಮಾಡಿದ್ರೆ, ಜಂಟಿ ಕ್ರಿಯಾ ಸಮಿತಿಯಿಂದ ಮುಷ್ಕರ ಮಾಡಿದ್ರೆ ಸರ್ಕಾರ ಪರ್ಯಾಯ ವ್ಯವಸ್ಥೆ ಸಾರ್ವಜನಿಕರಿಗೆ ಏನು ಅಭಯ ಕೊಡ್ತೀರ?
ಪರ್ಯಾಯ ವ್ಯವಸ್ಥೆ ಈಗ ಯಾಕೆಂದರೆ ನಮ್ಮ ಅನುಭವದ ಮೇಲೆ ಎರಡು ಸಾವಿರದ ಹದಿನಾರರಲ್ಲೂ ಮೂರು ದಿನ ಮಾಡಿದರು, ಇಪ್ಪತ್ತೊಂದರಲ್ಲಿ ಸುಮಾರು ಹದಿನೈದು ದಿನ ಮಾಡಿದರು.
ಹ್ಞೂ
ಅದಕ್ಕೆ ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅಂತೇಳಿ ಈ contract carriage buses, private buses, maxi cabs ಮತ್ತು ಶಾಲಾ ವಾಹನಗಳು, ಶಾಲಾ ಮಕ್ಕಳು ಎಲ್ಲ ಹೋಗೋದಕ್ಕೆ ಯಾಕಂದರೆ ಒಂದು ಮೂವತ್ತು ಸಾವಿರ ವಾಹನಗಳನ್ನು ರೆಡಿ ಮಾಡ್ಕೊಂಡಿದ್ವಿ. ಮತ್ತು ಇವರಿಗೆ I T ಅವರಿಗೆ ವರ್ಕ್ ಫ್ರಮ್ ಹೋಮ್ ಮಾಡೋದಕ್ಕೆ ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿಯವರು ಆ ಇಲಾಖೆ ಮುಖ್ಯಸ್ಥರಿಗೆ ಕೇಳಿಕೊಂಡಿದ್ದರು. ಮತ್ತು ಸ್ವಲ್ಪ ಟ್ರೈನ್ಸು ಜಾಸ್ತಿ ಹಾಕಿ ಅಂತೆಲ್ಲ ಪತ್ರ ವ್ಯವಹಾರ ಮಾಡಿದರು, ಫೋನಲ್ಲೂ ಕೂಡ ಮಾತಾಡಿದರು.
ಓಕೆ ಸರ್, ಅಂದರೆ ಈಗ ಒಂದು
ಈಗ ಹೇಗಿದ್ರು ಎರಡು ದಿನ ಮುಂದಕ್ಕೆ ಹೋಯ್ತಲ್ಲ, ನೋಡೋಣ ಬಿಡಿ.
ಹ್ಞೂ ಓಕೆ, ಅಂದರೆ ಸಾರ್ವಜನಿಕರಿಗೆ ಏನು ಹೇಳಕ್ಕೆ ಬಯಸ್ತೀರಿ ಸರ್? ಅಂದರೆ ಮುಷ್ಕರದಿಂದ ಯಾವ ತೊಂದರೆ?
ಸಾರ್ವಜನಿಕರಿಗೆ ನಾಳೆ ನಾಳಿದ್ದಂತೂ ಏನಿರೋದಿಲ್ಲ.
ಹ್ಞೂ
ಮತ್ತು ಹೈಕೋರ್ಟು ಒಂದ್ಸಲಿ ಇಂಟರ್ಫಿಯರ್ ಆಗಿರೋದ್ರಿಂದ ಹೈಕೋರ್ಟ್ ಏನು ತೀರ್ಮಾನ ಕೊಡ್ತಾರೋ ಅದಕ್ಕೆ ಸರ್ಕಾರನೂ ಬದ್ಧವಾಗಿರಬೇಕು, ಅವರು ಬದ್ಧವಾಗಿರಬೇಕು.
ಈಗ ನಿಮ್ಗೆ ಇಷ್ಟು ಬೇಡಿಕೆ ಈಡೇರಿಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿಗಳು ಖುದ್ದು ಅಥವಾ ನೀವು ಖುದ್ದು ಸಭೆಯಲ್ಲಿ ಭಾಗವಹಿಸಿದ್ರು ಕೂಡ ಜಂಟಿ ಕ್ರಿಯಾ ಸಮಿತಿಯವರು ಅವರು ನಾವು ಬೇಡಿಕೆ ಈಡೇರಿಲ್ಲ ಅಂತ ಹೇಳಿರೋದು, ಅವ್ರಿಗೇನು ಹೇಳ್ತೀರಿ ನೀವೀಗ?
ಈಗ ಒಂದು ಸರ್ಕಾರ ಬಿ ಜೆ ಪಿದೋ ಕಾಂಗ್ರೆಸ್ದೋ ಬೇರೆ ಪ್ರಶ್ನೆ.
ಹ್ಞೂ
ಆ ಒಂದು ಮೂರು ಇಪ್ಪತ್ತ್ಮೂರರಿಂದ ವೇತನ ಪರಿಷ್ಕರಣೆ ಅಂತ ಗೆಜೆಟ್ ಆಗಿದೆ ಅಲ್ವಾ? ಅವರು ಇಲ್ಲ, ಆ ಗೆಜೆಟ್ ಆಗಿರೋದೇ ತಪ್ಪು, ಹಿಂದಿನ ಸರ್ಕಾರ ಅದು ಮಾಡಿದ್ದೇ ತಪ್ಪು, ನಮಗೆ ಒಂದು ಒಂದು ಇಪ್ಪತ್ತ್ಮೂರು ಇಪ್ಪತ್ತರಿಂದ ಆಗಬೇಕು ಅಂತ ಅವ್ರು ಹೇಳ್ತಾ ಇದ್ದಾರೆ. ಈಗೇನಾಗಿದೆ, ಅವರು ಅದಕ್ಕೆ ಸ್ಟಿಕ್ಕನ್ ಆಗಿ ನಾವು ಇದಕ್ಕೆ ಸ್ಟಿಕ್ಕನ್ ಆದರೆ ಮಾತುಕತೆ ಮುರಿದೋಗುತ್ತೆ. ಅದಕ್ಕೆ ನಮ್ಮ ಸಿ ಎಮ್ ಏನು ಹೇಳಿದ್ರು ಅಂದರೆ, ಸೆಷನ್ ಆದಮೇಲೆ ಮೀಟ್ ಮಾಡೋಣ, ನಾವು ಒಂದು ಹೆಜ್ಜೆ ಮುಂದೆ ಇಟ್ಟಿದ್ದೀವಿ, ನೀವು ಸ್ವಲ್ಪ ಫ್ಲೆಕ್ಸಿಬಲ್ ಆಗಿರಿ, ನೀವು ಒಂದು ಹೆಜ್ಜೆ ಮುಂದೆ ಇಡಿ, ಅಮಿಕಬಲ್ಲಾಗಿ ಸೆಟಲ್ಮೆಂಟ್ ಮಾಡೋಣ ಅಂತ ಹೇಳಿದರು. ಸೆಷನ್ ಆದಮೇಲೆ ಇನ್ನೊಂದು ಮೀಟಿಂಗ್ ಮಾಡೋಣ ಅಂತ ಹೇಳಿದರು. ಆದರೂ ಕೂಡ ಅವರು ಸ್ಟ್ರೈಕ್ ಮಾಡ್ತೀವಿ ಅಂತ ಹೋಗಿದ್ದಾರೆ. ಬರ್ತಾರೆ, ಮಾತುಕತೆ ನಾವು ಪರಿಹಾರ ಮಾಡ್ಕೋಬೇಕು.
ಮತ್ತೊಂದು ಬಣ ಇರುವಂಥದ್ದು ಸಾರಿಗೆ ನೌಕರರ ಕೂಟ, ಮತ್ತೊಂದು ಬಣ ಇರುವಂಥದ್ದು ಅವ್ರು ಹೇಳ್ತಾ ಇರೋದು ಅವರು
ಅವರು ಸಮಾನ ವೇತನ ಕೊಡಬೇಕು ಅಂತ ಅವ್ರದ್ದು, ಆಮೇಲೆ ಎಲೆಕ್ಷನ್ಸ್ ಮಾಡಬೇಕು ಅಂತ
ಹ್ಞೂ ಹ್ಞೂ
ತೊಂಬತ್ತಾರರಲ್ಲಿ ಎಲೆಕ್ಷನ್ ಆಗಿದ್ದು ಲಾಸ್ಟು, ಎಲೆಕ್ಷನ್ ಮಾಡಬೇಕು ಅಂತ ಅವ್ರದ್ದು ಎರಡು ಪ್ರಮುಖವಾಗಿರ್ತಕ್ಕಂಥದ್ದು.
ಹ್ಞೂ ಓಕೆ, ಅವ್ರ ಬೇಡಿಕೆ ಏನು ಸರ್? ಎಲೆಕ್ಷನ್ ಮಾಡ್ತೀರಾ ಈಗ?
ಸಿ ಎಮ್ಮು ಎಲೆಕ್ಷನ್ ಬಗ್ಗೆ, ಸಮಾನ ವೇತನದ ಬಗ್ಗೆ ಅದನ್ನೆಲ್ಲ ನಿಮ್ಮ ಮನವಿ ನೀವು ಕೊಟ್ಟಿದ್ದೀರ, ಅದ್ರ ಬಗ್ಗೆ ಪರಿಶೀಲಿಸ್ತೀವಿ ಅಂತ ಹೇಳಿ.
ಓಕೆ, ಯಾಕಂದರೆ ಸರ್ ಈಗ ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇರುವಂಥದ್ದು ಎಂಟನೇ ತಾರೀಕು, ಅದಕ್ಕಿಂತ ಮುಂಚೆ ಮುಷ್ಕರ ಅಂತಂದರೆ ಸಾರ್ವಜನಿಕರಿಗೆ ಸಾಕಷ್ಟು ತೊಂದರೆ ಆಗುತ್ತೆ, ಯಾಕಂದ್ರೆ ತಾವು ಅನುಭವ ಇರುವಂಥದ್ದು.
ಈಗ ಕೋರ್ಟಲ್ಲಿ ಕೋರ್ಟಲ್ಲಿ ನಾಳಿದ್ದು ಕೇಸಿದೆ, ಅದರಿಂದ ಹೆಚ್ಚಿಗೆ ಇದ್ರ ಬಗ್ಗೆ ಏನು ಮಾತಾಡೋದು ಬೇಡ.
ಹ್ಞೂ ಓಕೆ, ಅಂತಿಮವಾಗಿ ಸರ್ ಎಸ್ಮಾ ಒಂದು ವೇಳೆ ಇದು ಮೀರಿ ಅಂತಂತ ಆದರೆ ಎಸ್ಮಾ ಅನ್ನೋದು ಅದು ಎಸ್ಮಾ ಅನ್ನೋದು ಯಾವಾಗಲೂ ಇದ್ದೇ ಇರುತ್ತದು ಜ
ಅದು ಎಸ್ ಅದು ಏನು ಯಾವ ಎರಡು ಸಾವಿರದ ಹದಿನೈದರಿಂದನೂ ಇದೆ, ಅದೇನು ಹೊಸದಾಗಿ ತಂದಿದ್ದೀವ ನಾವು?
ಓಕೆ ಓಕೆ
ಎರಡು ಸಾವಿರದ ಹದಿನೈದರಿಂದಲೂ ಇದೆ ಅದು.
ಓಕೆ ಸರ್, ಈ ಮೂಲಕ ಇವ್ರಿಗೆ ಹೇಳ್ತಾರೆ ಮತ್ತೊಮ್ಮೆ ಮಾತುಕತೆಗೆ ಬನ್ನಿ, ಮತ್ತೆ ಪರಿಶೀಲನೆ ಮಾಡಿ ಅಂತ ಏನಾದರೂ ಹೇಳ್ತಾರೆ? ಯಾಕಂದ್ರೆ ಅವ್ರು ಕಡಾಖಂಡಿತವಾಗಿ ಹೇಳಿದ್ರು, ಯಾವುದೇ ಕಾರಣಕ್ಕೂ ನಮ್ಮ ಬೇಡಿಕೆ ಈಡೇರೋರು ಕೂಡ ನೀವು ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ನಾವು ಬಗ್ಗಲ್ಲ, ಮುಷ್ಕರ ಮುಷ್ಕರ ಅಂತ ಹೇಳಿದ್ದಾರೆ.
ಅವರು ಹೇಳಿದರು, ನಮ್ಮ ಚೀಫ್ ಮಿನಿಸ್ಟ್ರು ಕೂಡ ನೀವು ಫ್ಲೆಕ್ಸಿಬಲ್ ಆಗಿರಿ, ಒಂದೇ ಸ್ಟ್ಯಾಂಡಲ್ಲಿ ಇರಬೇಡಿ, ಸರ್ಕಾರನೂ ಕೂಡ ಫ್ಲೆಕ್ಸಿಬಲ್ ಆಗಿರುತ್ತೆ ಅಂತ ಅವರಿಗೆ ಮನವಿ ಮಾಡಿದ್ರು. ಸೆಷನ್ ಆದಮೇಲೆ ಒಂದು ಮೀಟಿಂಗ್ ಮಾಡೋಣ ಅಂತಲೂ ಹೇಳಿದರು. ನೋಡೋಣ ಏನಾಗುತ್ತೋ.
ತಾವು ಹಿರಿಯ ಸಚಿವರು ಇರೋಂಥ ಹಿನ್ನೆಲೆಯಲ್ಲಿ ತುಂಬ ಹಸನ್ಮುಖಿಯಾಗಿದ್ದೀರಾ. ಸೊ ಮುಷ್ಕರ ಅಂದ್ರೂ ಕೂಡ ಅಷ್ಟೊಂದು ತಲೆ ಕೆಡ್ಸ್ಕೊಂತ ಇಲ್ಲ ಅಂದರೆ ಬೇರೆ ಪ್ಲ್ಯಾನ್ ಬಿ ಪ್ಲ್ಯಾನ್ ಸಿ ಅಂತ ಏನಾದರೂ ಇರ್ಬೋದಾ ರಾಮಲಿಂಗಾರೆಡ್ಡಿ ಹತ್ರ?
ಇಲ್ಲ, ಆ ಥರ ಏನು ಈ ಒಂದ್ಸಲಿ ಕೋರ್ಟು ಇಂಟರ್ಫಿಯರ್ ಆಗಿರೋದ್ರಿಂದ ಏನೋ ಒಂದು ತೀರ್ಮಾನ ಬರುತ್ತೆ ಬಿಡಿ.
ಯಾಕಂದ್ರೆ ಸಾಕಷ್ಟು ಅನುಭವ ಇರುವಂಥದ್ದು. ಹ್ಞೂ ಓಕೆ, ನೌಕರರಿಗೆ ಏನು ಹೇಳ್ತೀರಾ ಸರ್? ಸಂಘಟನೆಗಳ ಮಾತು ಅಂದರೆ ಅವರು ಮುಷ್ಕರ ಕರೆ ಕೊಟ್ಟಿರುವಂಥದ್ದು. ಸೊ ನೌಕರರಿಗೆ ಏನು ಹೇಳ್ತೀರಾ? ಯಾಕಂದ್ರೆ ಒಂದು ಲಕ್ಷದ ನಲ್ವತ್ತು ಸಾವಿರ ಜನ ಸಿಬ್ಬಂದಿ ನೌಕರರು ಪಾಲ್ಗೊಳ್ತಾರೆ ಅಂತ ಹೇಳಿರುವಂಥದ್ದು. ಆ, ನೌಕರರಿಗೆ ಏನು ಹೇಳಕ್ಕೆ ಬಯಸ್ತೀರಾ?
ಇಲ್ಲ, ಅವರು ಏ ಅವ್ರು ನಾವು ಅವರ ನಾಯಕರೆಲ್ಲ ಬಂದಿರೋದ್ರಿಂದ ನಾವು ನೌಕರರಿಗೆ ಸಪ್ರೇಟಾಗಿ ಹೇಳೋದು ಬೇಡ.
ಹಾಂ, ಸಂಘಟನೆಗಳಿಗೆ ಹೇಳ್ತೀರಂತ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.